ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ನೀವು ಕೂಡ ಹೈನುಗಾರಿಕೆಯನ್ನು ಮಾಡಲು ಬಯಸುತ್ತೀರಿ, ಆದರೆ ನಿಮ್ಮ ಹತ್ತಿರ ಹಣ ಇರುವುದಿಲ್ಲ. ಹಸುಗಳನ್ನು ತರಲು ಕೆಲವೊಂದು ಬ್ಯಾಂಕುಗಳಲ್ಲಿ ಸಾಲವನ್ನು ಕೊಡ್ತಾರೆ. ಆದರೆ ಆ ಬ್ಯಾಂಕುಗಳಲ್ಲಿ ಸಾಲವನ್ನು ಪಡೆದರೆ ಅದರ ಪ್ರತಿಫಲವಾಗಿ ಅವರು ಬಡ್ಡಿಯನ್ನು ನಿರೀಕ್ಷಿಸುತ್ತಾರೆ. ಆದರೆ ಈ ಬ್ಯಾಂಕ್ನಲ್ಲಿ ನೀವು ಸಾಲವನ್ನು ಮಾಡಿದರೆ ಬಡ್ಡಿಯನ್ನು ಕೊಡುವ ಅಗತ್ಯವಿಲ್ಲ. ಆ ಬ್ಯಾಂಕ್ ಯಾವುದು, ಎಷ್ಟು ಸಾಲವನ್ನು ಕೊಡ್ತಾರೆ ಹಾಗೂ ಯಾವ ಯಾವ ಕೆಲಸಗಳಿಗಾಗಿ ಬಡ್ಡಿ ಇಲ್ಲದೆ ಸಾಲವನ್ನು ಕೊಡ್ತಾರೆ ಅಂತ ವಿಡಿಯೋದ ಮುಂದ್ಗಡೆ ತಿಳಿಸ್ಕೊಡ್ತಾ ಹೋಗ್ತೀವಿ. ಆದಷ್ಟು ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ನೀವು ಸ್ಕಿಪ್ ಮಾಡಿ ಅರ್ಧ ತನಕ ನೋಡಿದರೆ ಯಾವುದೇ ರೀತಿಯ ಮಾಹಿತಿ ನಿಮಗೆ ಅರ್ಥವಾಗುವುದಿಲ್ಲ. ಸ್ನೇಹಿತರೆ, ಈಗ ಗ್ರಾಮೀಣ ಭಾಗದ 90% ಜನರು ಕೃಷಿಯನ್ನು ಅವಲಂಬಿಸಿ ಜೀವನವನ್ನು ಸಾಗಿಸುತ್ತಿರುತ್ತಾರೆ. ಆದ್ದರಿಂದ ಕೃಷಿಯ ಜೊತೆಗೆ ಇತರ ಚಟುವಟಿಕೆಗಳನ್ನು ಮಾಡಲು ಅವರು ಬಯಸುತ್ತಾರೆ. ಹೆಚ್ಚಾಗಿ ಅವರು ಹೈನುಗಾರಿಕೆ ಹಾಗೂ ಪಶುಸಂಗೋಪನೆಗೆ ಅವರು ಹೆಚ್ಚಿನ ಮಹತ್ವವನ್ನು ನೀಡುತ್ತಾರೆ. ಆದ್ದರಿಂದ ಅವರು ಹಸುಗಳನ್ನು ಖರೀದಿಸಲು ಬಯಸುತ್ತಾರೆ, ಆದರೆ ಅವರ ಹತ್ತಿರ ಹಣ ಇರುವುದಿಲ್ಲ. ಆದ್ದರಿಂದ ಅವರು ಸಾಲಕ್ಕಾಗಿ ಎಲ್ಲ ಬ್ಯಾಂಕುಗಳಲ್ಲಿ ಕೇಳಿರುತ್ತಾರೆ. ಆದರೆ ಎಲ್ಲ ಬ್ಯಾಂಕುಗಳಲ್ಲಿ ಬಡ್ಡಿಯನ್ನು ತೆಗೆದುಕೊಳ್ಳುತ್ತಾರೆ. ಆದರೆ DCC ಬ್ಯಾಂಕ್ನಲ್ಲಿ ಮಾತ್ರ ಬಡ್ಡಿ ಇಲ್ಲದೆ 5 ಲಕ್ಷದವರೆಗೆ ಸಾಲವನ್ನು ಕೊಡುತ್ತಾರೆ. ಹೈನುಗಾರಿಕೆಗೆ ಮಾತ್ರವಲ್ಲದೆ ಕುರಿ ಸಾಗಾಣಿಕೆ, ಕೋಳಿ ಸಾಗಾಣಿಕೆ, ಮೀನುಗಾರಿಕೆ ಮುಂತಾದವುಗಳಿಗೆ ಬಡ್ಡಿ ಇಲ್ಲದೆ ಸಾಲವನ್ನು ಕೊಡುತ್ತಾರೆ. ಅಲ್ಲದೆ ಕೃಷಿ ಚಟುವಟಿಕೆಗಳಿಗೆ ಸಂಬಂಧಿಸಿದಂತೆ 1 ರಿಂದ 3% ಮಾತ್ರ ಬಡ್ಡಿಯನ್ನು ತೆಗೆದುಕೊಳ್ಳುತ್ತಾರೆ. ನೀವು ತೆಗೆದುಕೊಂಡಿರುವ ಸಾಲವನ್ನು ಅವರು ಹೇಳಿರುವ ಅವಧಿಯೊಳಗಾಗಿ ಮರಳಿ ತೀರಿಸಿದರೆ ಅವರು ಮತ್ತೆ ನಿಮಗೆ ಎಷ್ಟು ಬೇಕಾದರೂ ಸಾಲವನ್ನು ಕೊಡುತ್ತಾರೆ. ಒಂದು ವೇಳೆ ನೀವು ಅವರು ಹೇಳಿರುವ ಅವಧಿಯೊಳಗಾಗಿ ಸಾಲವನ್ನು ಮರಳಿ ತುಂಬದೇ ಹೋದರೆ ಅನಂತರ ಆ ಸಾಲಕ್ಕೆ ಬಡ್ಡಿ ಶುರುವಾಗುತ್ತದೆ. ನೀವು ಈ ಸಾಲವನ್ನು ಪಡೆಯಲು ಫ್ರೂಟ್ ID ಬೇಕಾಗುತ್ತದೆ. ಅಲ್ಲದೆ ಫ್ರೂಟ್ ID ನಿಮ್ಮ ಸರ್ವೆ ನಂಬರ್ಗೆ ಲಿಂಕ್ ಆಗಿರಬೇಕು. ಆಗ ಮಾತ್ರ ನಿಮ್ಮ ಜಮೀನಿನ ಪಹಣಿಯನ್ನು ಕೊಟ್ಟು ಸಾಲವನ್ನು ಪಡೆಯಬಹುದಾಗಿದೆ. ಸ್ನೇಹಿತರೆ, ಇದರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ಹತ್ತಿರದ DCC ಬ್ಯಾಂಕ್ಗೆ ಹೋಗಿ ಇದರ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳಿ. ಸ್ನೇಹಿತರೆ, ಇಂತಹ ಮತ್ತಷ್ಟು ಅಪ್ಡೇಟ್ಗಳಿಗಾಗಿ Prashant Media Kannada ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ಲೈಕ್ ಮಾಡಿ, comment ಮಾಡಿ, ಹಾಗೆ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿಯವರೆಗೂ ಎಲ್ಲರಿಗೂ ಧನ್ಯವಾದಗಳು.